ಇನ್ನು ನಿಮ್ಮಮ್ಮ ಈಗ ಇನ್ನೊಂದು ಕಂಪ್ಲೇಂಟ್ ಹೇಳಿದ್ದಾರೆ, ಹುಡುಗಿ ವಿಷಯದಲ್ಲಿ ನನಗೆ ಗೊತ್ತಿಲ್ಲ ಕಾರ್ತಿಕ್ದು ಅಂತ, ನಿಜನಾ? ಅದನ್ನ ಇದೆಯಾ?
ಇಲ್ಲ, ಕಾರ್ತಿಕ್ಗೂ ಗೊತ್ತಿಲ್ಲ.
ಕಾರ್ತಿಕ್, ಈಗ ಬಿಗ್ ಬಾಸ್ ಅಷ್ಟು ಸೀಸನ್ ನೀವು ನೋಡಿರ್ತೀರಾ, if I'm not wrong. ಎಲ್ಲರೂ ಕೂಡ ಹೋಗ್ಬೇಕಾದ್ರೆ ಒಂದು ವೆಯ್ಟು, ಬರ್ಬೇಕಾದ್ರೆ ಒಂದು ವೆಯ್ಟ್ ಇದೆ, ವೆಯ್ಟ್ ತೂಕ ಕಮ್ಮಿ ಆಗಿದ್ದಾರೆ. ನೀವು ಎಷ್ಟು ಕೆಜಿ ಕಮ್ಮಿ ಆಗಿದ್ದೀರಾ?
ನಾನು ಆ್ಯಕ್ಚುಲಿ ಚೆಕ್ ಮಾಡಬೇಕು. ನಾನು ಜಿಮ್ ಹತ್ರ ಅವ್ರ ಹತ್ರ ವೇಯಿಂಗ್ ಮೆಷಿನ್ ಇದೆ, ನಾನು ಚೆಕ್ ಮಾಡಬೇಕು. ನೋಡಿದವರೆಲ್ಲ ಹೇಳ್ತಾ ಇದ್ರೆ ತುಂಬ ವೆಯ್ಟ್ ಕಮ್ಮಿ ಆಗಿದೆ ಅಂತ.
ಹೌದು.
ಎಲ್ಲೋಗಿದೆ ಹೌದು. ಅದಕ್ಕೆ ಸ್ವಲ್ಪ ಊಟ ಮಾಡ್ಕೊತೀನಿ. ಅಮ್ಮನ ಕೈ ತುತ್ತು ತಿಂದರೆ ಮತ್ತೆ ಎಲ್ಲ ವಾಪಸ್ ಬರುತ್ತೆ.
ವಾಪಸ್ ಬರುತ್ತೆ ಅಂತೀರಾ? ಓಕೆ, ನಾನು ಒಂದೇ ಒಂದು ಪ್ರಶ್ನೆ, ಕ್ಯೂರಿಯಸ್ ಆಗಿರೋ ಪ್ರಶ್ನೆ ನನಗೆ. ಅಮ್ಮ ನಿಮ್ಮನ್ನ ಮುತ್ತಿಡ್ಬೇಕಾಗಿತ್ತಂತೆ when you are taking a trophy, ಅದಾಗಿಲ್ವಂತೆ. ಒಂದು ಹಂಗೆ ಒಂದು ಮುತ್ತು ಕೊಟ್ಬಿಟ್ಟಿದ್ದೀರ ಅಮ್ಮನಿಗೆ.
ನಾನು ಕೊಡ್ಬೇಕು?
ನೀವೊಂದು ಅವರೊಂದು.
ಅಲ್ಲಮ್ಮ.
ಲವ್ you, love you ಕಂದ.
ಅದು ಆ ಒಂದು ಹೀಟ್ ಆಫ್ the ಮೊಮೆಂಟಲ್ಲಿ ಅಮ್ಮನ ಆ್ಯಕ್ಚುಲಿ ನಾನು ಸ್ಟೇಜ್ ಮೇಲೆ ಕರೆದು ಸುದೀಪ್ ಸರ್ ಕೈಯಲ್ಲಿ ಟ್ರೋಫಿ ಅಮ್ಮನ ಕೊಡ್ಸೋಣ ಅನ್ನೋ ಥರ ನನ್ನ ಮೈಂಡಲ್ಲಿ ಇದ್ದಿದ್ದು. ಆ ಒಂದು ಹೀಟ್ ಆಫ್ the ಮೊಮೆಂಟಲ್ಲಿ ಅದು
ಆಗಲಿಲ್ಲ.
ಆಗಲಿಲ್ಲ. ಬಟ್ ಅಮ್ಮನ ಪರ್ಸ್ನಲ್ ಆಗಿ ಮೀಟ್ ಮಾಡ್ತೀನಿ. ಅವ್ರ ಫೋಟೋ ಬೇಕಾಗಿತ್ತು ಸುದೀಪ್ ಸರ್ ಜೊತೆ ಕರ್ಕೊಂಡು ಹೋಗ್ತೀನಿ, ಸುದೀಪ್ ಸರ್ ಮೀಟ್ ಮಾಡಿಸ್ತೀನಿ, ಫೋಟೋ.